ಇತ್ತೀಚೆಗೆ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕು ಸೇರಿದಂತೆ ಜಿಲ್ಲೆಯ ವಿವಿಧೆಡೆ ಬೈಕ್ ಕಳ್ಳರ ಹಾವಳಿ ಹೆಚ್ಚಾಗಿತ್ತು. ಅದೇ ರೀತಿ ಪೊಲೀಸರಿಗೆ ಇದೊಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿತ್ತು. ಕಳುವಾಗಿರುವಂತಹ ಬೈಕ್ಗಳನ್ನು ಮತ್ತು ಆರೋಪಿಯನ್ನ ಪತ್ತೆ ಹಚ್ಚುವಂತಹ ಕಾರ್ಯದಲ್ಲಿ ಪಾವಗಡ ಪೊಲೀಸ್ ಠಾಣೆಯ ಪಿಎಸ್ಐ ವಿಜಯ್ ಕುಮಾರ್ ತೊಡಗಿದ್ದ ವೇಳೆ ದಿನಾಂಕ ಇಪ್ಪತ್ತೈದರ ಬೆಳಗ್ಗೆ ಕರ್ನಾಟಕ ಆಂಧ್ರ ಗಡಿ ಸಮೀಪದ ರಾಜವಂತಿ ಹೊರವಲಯದ ರಿಲ್ಯಾಕ್ಸ್ ಬಾರ್ ಸಮೀಪ ಕಳ್ಳತನವಾಗಿದ್ದ ಬಜಾಜ್ ಪಲ್ಸರ್ ಬೈಕ್ ಸಮೇತ ಆಂಧ್ರ ಪ್ರದೇಶದ ಸತ್ಯಸಾಯಿ ಜಿಲ್ಲೆಯ ಪೆನುಗೊಂಡ ತಾಲೂಕಿನ ಮಾವತ್ತೂರು ಗ್ರಾಮಕ್ಕೆ ಸೇರಿದ ಹರೀಶ್ ಎನ್ನುವ ಆರೋಪಿಯನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸಿದಾಗ ಆರೋಪಿ ಹರೀಶ್ ಅದೇ ತಾಲೂಕಿಗೆ ಸೇರಿದ ಮ್ಯಾಕಲಪಲ್ಲಿ ಗ್ರಾಮದ ಮನೋಹರ್ ಮತ್ತು ಜಾನಕಂಪಲ್ಲಿ ಗ್ರಾಮದ ಸಾಯಿ ಪವನ್ ಎಂಬುವರನ್ನ ಜೊತೆ ಸೇರಿ ತುಮಕೂರು, Chikkaballapur, ಬೆಂಗಳೂರು ಗ್ರಾಮಾಂತರ, ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ವಿವಿಧೆಡೆ ದ್ವಿಚಕ್ರ ವಾಹನಗಳನ್ನು ಕಳ್ಳತನ ಮಾಡಿರುವ ಬಗ್ಗೆ ಬಾಯ್ಬಿಟ್ಟಿದ್ದಾನೆ. ಆರೋಪಿಗಳಿಂದ ಆರು ರಾಯಲ್ ಎನ್ಫೀಲ್ಡ್ ಬುಲೆಟ್, ಏಳು ಬಜಾಜ್ ಪಲ್ಸರ್, ಎರಡು ಅಪಾಚಿ, ಎರಡು ಆರ್ ಎಕ್ಸ್ ಹಂಡ್ರೆಡ್, ಎರಡು ಕೆಟಿಎಂ ಡ್ಯೂಕ್, ಏಳು ಹೀರೋ ಸ್ಪ್ಲೆಂಡರ್, ಮೂರು ಪ್ಯಾಷನ್ ಪ್ರೋ, ಎರಡು ಹೋಂಡಾ ಶೈನ್ ಸೇರಿ ಒಟ್ಟು ಮೂವತ್ತೊಂದು ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ. ಮೂರು ಜನ ಆರೋಪಿಗಳನ್ನು ದಸ್ತಗಿರಿ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿ ತನಿಖೆ ಮುಂದುವರಿಸಿದ್ದು, ಆರೋಪಿತರನ್ನು ವಶಪಡಿಸಿಕೊಳ್ಳುವಲ್ಲಿ S P K V Ashok, A S P Mariyappa, Abdul Khader, D Y S P Ramachandrappa, C P I Suresh, P S I Vijay Kumar, Gurunath, Ramachandrappa, A S I Thimmaraju, Ramakrishna, ಪಿಸಿಗಳಾದ ನಾಗೇಶ್, ನವೀನ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದರು. ತಿಮ್ಮಯ್ಯ, ENEWS TV, Tumakuru.